ಹಳ್ಳ ದಿಣ್ಣೆಗಳಲ್ಲಿ ಏರಿ ಇಳಿದು ಅಬ್ಬರಿಸಿದ ಜೀಪುಗಳು, ಕ್ಷಣ ಕ್ಷಣಕ್ಕೂ ಭಾರಿ ಹೊಂಡ ಮತ್ತು ದಿಬ್ಬಗಳ ಇಕ್ಕಟ್ಟಾದ ಮಾರ್ಗದಲ್ಲಿ ಸಾಗಬೇಕಾದ ಸವಾಲುಗಳು. ಸ್ಟೇರಿಂಗ್ ಅನ್ನು ಒಮ್ಮೆ ಬಲಕ್ಕೆ, ಇನ್ನೊಮ್ಮೆ ಎಡಕ್ಕೆ ತಿರುಗಿಸುತ್ತಾ ಎದುರಿಗೆ ದುತ್ತೆಂದು ಎದುರಾಗುವ ಯೂ ಟರ್ನ್ಗಳನ್ನು ನಿಭಾಯಿಸುತ್ತಾ ಹಳ್ಳಕ್ಕೆ ಬಿದ್ದು ಅಲ್ಲಿಂದ ಎದ್ದು ಸಾಗಬೇಕಾದ ಸಾಹಸಮಯ ರೈಡಿಂಗ್. ಇದು ಕೇರಳ ಮೋಟಾರ್ಸ್ ವೆಲ್ಫೇರ್ ಸೊಸೈಟಿ ಆಯೋಜಿಸಿದ್ದ ವೈನಾಡ್ ಜೀಪಸ್ ಪ್ರಾಯೋಜಕತ್ವದಲ್ಲಿ Wynad winter challenge season three jeep rally. ರೋಮಾಂಚಕಾರಿ ರ್ಯಾಲಿಯಲ್ಲಿ ಕೊಡಗಿನ ರ್ಯಾಲಿ ಪಟುಗಳು ಭಾಗವಹಿಸಿ ಬೇಷ್ ಎನಿಸಿಕೊಂಡಿದ್ದಾರೆ. ಕೊಡಗಿನ V five off road Coorg ತಂಡದ ಪಟುಗಳಾದ ಸೋನಜ್ ಸಹದೇವನ್, ಸಂಜು ಸಹದೇವನ್, ರಮೇಶ್ ರಾವ್, ಉದ್ದಪಂಡ ಚೇತನ್ ಚಂಗಪ್ಪ, ಕೊಂಗೇಟಿರ ಬೋಪಯ್ಯ, ಬೊಪ್ಪಂಡ ಸೋನು ಪೊನ್ನಪ್ಪ, ಮಂಡೆಪಂಡ ಕವನ್ ಮುತ್ತಪ್ಪ, ಮಂಡೆಪಂಡ ಮಿಥುನ್ ಕಾರ್ಯಪ್ಪ ಹಾಗೂ ಮಾಳೆಯಂಡ ಬೋಪಣ್ಣ ಅವರುಗಳು ರ್ಯಾಲಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ದಾರೆ. ಇದೇ ಡಿಸೆಂಬರ್ ಏಳು ಹಾಗೂ ಎಂಟರಂದು ವೈನಾಡಿನಲ್ಲಿ ನಡೆದ ರ್ಯಾಲಿಯ ಹನ್ನೊಂದು ವಿವಿಧ ವಿಭಾಗದಲ್ಲಿ ಕೇರಳ, ಕರ್ನಾಟಕ ಹಾಗೂ ಆಂಧ್ರಪ್ರದೇಶ ರಾಜ್ಯಗಳ ಪಟುಗಳು ಭಾಗವಹಿಸಿದ್ದರು. ಡೀಸೆಲ್ ಕ್ಲಾಸ್ನಲ್ಲಿ ಗೋಣಿಕೊಪ್ಪಲ್ನ ಎಸ್ಎಸ್ ಆಟೋ ಗ್ಯಾರೇಜ್ನ ಮಾಲೀಕ ಸೋನಜ್ ಸಹದೇವನ್ ಹಾಗೂ ಸಂಜು ಸಹದೇವನ್ ಮೊದಲ ಸ್ಥಾನ ಗಳಿಸಿದ್ದಾರೆ. ಓಪನ್ ಕ್ಲಾಸಿನಲ್ಲಿ ಸೋನಜ್ ಸಹದೇವನ್ ಹಾಗೂ ಉದ್ದಪಂಡ ಚೇತನ್ ಚಂಗಪ್ಪ ಮೂರನೇ ಸ್ಥಾನಕ್ಕೆ ಭಾಜನರಾಗಿದ್ದಾರೆ. ಎಕ್ಸ್ಪರ್ಟ್ ಕ್ಲಾಸಿನಲ್ಲಿ ಚೇತನ್ ಚಂಗಪ್ಪ ಹಾಗೂ ರಮೇಶ್ ರಾವ್ ಮೂರನೇ ಸ್ಥಾನ ಗಳಿಸಿದ್ದಾರೆ. ಸ್ಟಾಕ್ ಡೀಲ್ ಕ್ಲಾಸಿನಲ್ಲಿ ಸೋನು ಪೊನ್ನಪ್ಪ ಹಾಗೂ ಕವನ್ ಮುತ್ತಪ್ಪ ಎರಡನೇ ಸ್ಥಾನ ಮತ್ತು ಜಿಮ್ಮಿ ಕ್ಲಾಸಿನಲ್ಲಿ ಕೊಂಗೇಟಿರ ಬೋಪಣ್ಣ ಹಾಗೂ ಮಾಳೆಯಂಡ ಬೋಪಣ್ಣ ಮೂರನೇ ಸ್ಥಾನ ಪಡೆದಿದ್ದಾರೆ. V five off road Coorg ತಂಡವು ಈ ಹಿಂದೆ ಹಲವು ಆಟೋ ಕ್ರಾಸ್ ಹಾಗೂ ಫ್ರೆಂಡ್ ಡ್ರೈವ್ ರ್ಯಾಲಿಯನ್ನು ಆಯೋಜಿಸಿತ್ತು. ವಿವಿಧ ರಾಜ್ಯಗಳ ಆಫ್ ರೋಡರ್ಸ್ ರ್ಯಾಲಿಯಲ್ಲಿ ಭಾಗವಹಿಸುವ ಮೂಲಕ ಸಾಧನೆಗೈದಿದ್ದಾರೆ. ಕರುಣ್ ಕಾಳಯ್ಯ, chithaara news, Chettalli.